ಸುನಂದಿ, ನಡಿಯೇ, ಮನೆಗೆ ಏನೇನು ಕೆಲಸ ಮಾಡಿ ನಡಿಯೇ.
ಮೌ, ನಾನಂತೂ ಏನು ಕೆಲಸ ಮಾಡಲ್ಲ. ಸುಮ್ಮನೆ ನನ್ನ ಕೆಲಸ ಮಾಡ್ಬಾ ಕೆಲಸ ಮಾಡ್ಬಾ ಅನ್ಬೇಡ. ನನ್ನ ಕೈಗೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಮಾಡಿಕ್ಕಿದ್ಯಾ ಹೇಳು, ತಿಂತೀನಿ.
ನಿಮ್ಮ ಯಜಮಾನ್ಗೆ ಫೋನ್ ಮಾಡಿದ್ದೀನಿ ರೇ, ಎತ್ತ ಹೋಗಿದ್ನಂತೆ, ಬಂದವನು ಇವಾಗ ಬತ್ತನಿರು. ಇವತ್ತು ನಿನ್ ಕೈದ್ ಗಾಚಾರ. ನಂಗಂತೂ ನೀನು ನೋಡಿ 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 ತಲೆನೇ ಕೆಟ್ಟೋಗ್ಬಿಟ್ಟದೆ. ನಿನ್ನಿಂದ ನಂಕ ಬಲೆ ಅವಮಾನ. ನಿನ್ನೆ ನೋಡಿದ್ರೆ ಊರಾಗಿನ ಗಂಡಸರೆಲ್ಲ ಇಲ್ಲೇ ಇದ್ರು. ನಿಕೇನು ಮಾನ ಮರ್ಯಾದೆ ಆಗಲ್ಲೇನೆ? ಆಗಲ್ಲ ಮಾನ ಮರ್ಯಾದೆ? ಮೂರು ಬಿಟ್ಟು ನಿಂತಿದ್ಯಲ್ಲೇ.
ಮೂರು ಬಿಟ್ಟು ನಿಂತರೆ ಅವರೇ ಊರಿಗೆ ದೊಡ್ಡವರು.
ಥೂ, ನಿನ್ ಬಾಯ್ಗೆ ಮುನ್ನಾಕ.
ಸುನಂದು ಅಕ್ಕ, ಸುನಂದು ಅಕ್ಕ, ನಿಮ್ಮ ಫೋನಲ್ಲಿ ನಮ್ದಕ್ಕೂ ಒಂದು ರೀಲ್ಸ್ ಮಾಡಿ ಕೊಡ್ತೀನಿ ಕೊಡಿ ಅಕ್ಕ. ನಿಮ್ದಕ್ಕೂ ಎಷ್ಟೊಂದು ಜನ ಫಾಲೋವರ್ಸ್ ಆಗ್ಬಿಟ್ಟಿದ್ದಾರೆ. ಹಾಂ, ಫೈವ್ ತೌಸಂಡ್ ಫಾಲೋವರ್ಸ್ ಇದ್ದಾರಲ್ಲಕ್ಕ. ನಮ್ದಕ್ಕೂ ಇಲ್ಲ, ಬರೀ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಇದ್ದಾರೆ. ನಿಮ್ದಕ್ಕೂ ಎಷ್ಟು ಬೇಗ ಫೇಮಸ್ ಆಗ್ಬಿಟ್ರೆ ಸುನಂದು ಅಕ್ಕ. ಹೌದಾ ಪ್ರತಿಮಾ, ನೋಡ್ದ ನೀನು? ನೀನು ಇನ್ಸ್ಟಾಗ್ರಾಮಾಗ ರೀಲ್ಸ್ ಮಾಡ್ತಾ ಇದೀಯಾ? ಹೌದು ಸುನಂದು ಅಕ್ಕ, ನಮ್ದಕ್ಕೆ ಫಾಲೋವರ್ಸ್ ಇಲ್ಲ. ಸುನಂದು ಅಕ್ಕ, ನಿಮ್ದಕ್ಕೂ ಫೋನಲ್ಲಿ ನಮ್ದಕ್ಕೂ ಒಂದು ರೀಲ್ಸ್ ಮಾಡ್ತೀನಿ ಕೊಡಿ. ಹ್ಞೂ ಆಯ್ತು ಬಾ, ಇಬ್ರು ಮಾಡೋಣ. ಪ್ಯಾರ್ಗೆ ಆಗ್ಬಿಟ್ಟೈತೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾವಾಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಜಾವಾಗೆ ಹೋಗ್ಬಿಟ್ಟೈತೆ, ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀದು ಗೀದು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಆ ನಿಮ್ಮ ಮಗಗೆ ಮುಚ್ಚೋಗ ಏನ್ರ ಬಂದಿರೋದು ನಿಮ್ಗೆ ಬರಬಾರ್ದು. ಹಾಂ ಲೇ ಸುನಂದಿ, ನೀನು ಕೆಡೋದಲ್ದ್ರೆ ಎಲ್ಲಾರನ್ನೂ ಕೆಡಿಸ್ತಾ ಇದ್ದೀನಿ. ಲೇ ಪಾತೆ, ಹೋಗಿ ಮನೆಕ ಹೋಗಿ ಏನೇನು ಕೆಲಸ ಮಾಡೋಗೆ. ಇವತ್ತು ಕೆಲಸ ಇಲ್ಲೇನೆ ಇಲ್ಲಿಗೆ ಬಂದಿದ್ಯಾ?
ಏ ಜೈಂದು ಅಕ್ಕ, ನಿಮ್ದಕ್ಕೆ ಸುಮ್ಮನೆ ಇರಿ, ಯಾಕೆ ಹಂಗೆ ಬಡ್ಕೊಂತ ಇದ್ದೀರಾ? ರೀಲ್ಸ್ ಮಾಡೋಕ್ ಬಿಡಲ್ಲ ಅಂತೀರಲ್ಲ. ನಮ್ಮಮ್ಮ ನಂಗೆ ಪಾತಿಮಾ, ಸುಮ್ಮನೆ ಇರು. ಇವಾಗ ನಾನೊಂದು ರೀಲ್ಸ್ ಮಾಡ್ತೀನಿ. ಸುನಂದು ಅಕ್ಕ, ನಮ್ದಕ್ಕೂ I D number ನಿಮ್ದಕ್ಕೂ ವಿಡಿಯೋದಲ್ಲಿ ಹೇಳಿ, ನಮ್ದಕ್ಕೂ ಸಪೋರ್ಟ್ ಮಾಡಿ ಅಂತ. ಹ್ಞೂ ಸರಿ ಆಯಿತು. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು, ನನ್ನ ಜೀವಕ್ಕಿಂತ ನೀನೇ ನನ್ನ ಸ್ವಂತ. ಓ, ನಿಮ್ದಕ್ಕೂ ಫೋನ್ ಎಷ್ಟೊಂದು ಕ್ಲಿಯಾರಿಟಿ ಇದೆ ಸುನಂದು ಅಕ್ಕ, ಅದಕ್ಕೆ ನಿಮಗೆ ಫಾಲೋವರ್ಸ್ ಎಲ್ಲ ಎಷ್ಟೊಂದು ಜನ ಆಗ್ತಾ ಇರೋದು. ಲೈಕ್ಸುಗೆ ನೋಡಿ, ಇವಾಗ ನಾನು ಆಡಿರೋ ಹಾಡಿಗೆ ಎಷ್ಟೊಂದು ಲೈಕ್ಸುಗೆ ಬಂದಿದೆ. ಅಜು ಏನಕ್ಕ ಇಷ್ಟೊಂದು ಬಂದ್ಬಿಡ್ತು, ಫೈವ್ ಹಂಡ್ರೆಡ್ ಬಂದ್ಬಿಡ್ತಲ್ಲಕ್ಕ. ಹ್ಞೂ ಪ್ರತಿಮಾ, ನಾನು ಹಾಕಿದ್ದು ಒಂದೇ ಒಂದು ನಿಮಿಷ ಅಷ್ಟೇ, ಐನೂರು ಆರ್ನೂರು ಲೈಕ್ಸ್ ಬಂದ್ಬಿಡ್ತವೆ. ಅಷ್ಟೊಂದು ಜನ ಅವರೇ ನಂಗೆ ಫಾಲೋವರ್ಸು. ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ ಯಾರು ಬಂದಿರದ ಮನಸ್ಸಲ್ಲಿ, ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾನೇ ಆಮಂತ್ರಣ. ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ.
ವಾವ್, ಬಹುತ್ ಅಚ್ಚಾ ಹೈ, ಬಹುತ್ ಅಚ್ಚಾ ಹೈ ಸುನಂದು ಅಕ್ಕ, ತುಂಬಾ ಚೆನ್ನಾಗಿ ಹೇಳ್ತಿದ್ದೀರಾ ಹಾಡ್ ನೀವು. Super super. ಇಲ್ಲೇ ಎಲ್ಲ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ, ಹೇಳದೇನೆ ಕೇಳದೇನೆ ನನಗೆ ಏನೋ ಆಗಿದೆ. ಸೂಪರ್ ಸೂಪರ್ ಸುನಂದು ಅಕ್ಕ, ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ. ಹಾ, ಲೈಫಿಗೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಮ್ದು I D number ಹಾಕಿ ಅಲ್ಲಿ ಸಪೋರ್ಟ್ ಮಾಡಕ್ಕೆ ಹೇಳಿ ಸುನಂದು ಅಕ್ಕ. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಇಲ್ಲೊಂದು ಚೂರು ಅಲ್ಲೊಂದು ಚೂರು ಬಂದಾಗ ಬೇಕು ಈಗ, ತುಸು ದೂರ ಸುಮ್ಮನೆ ಜೊತೆಯಲ್ಲಿ ಬಂದೆಯಾ. ಅಯ್ಯೋ ಸುನಂದು ಅಕ್ಕ, ಹ್ಯಾಪಿಯಾಗಿರೋ ಹಾಡು ಹೇಳಿ, ಯಾಕೆ ಸ್ಯಾಡ್ಕೋ ಹಾಡು ಹೇಳ್ತಾ ಇದ್ದೀರಾ? ಹಾ, ಯಾಕೆ ಮನ್ಸಿಗೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಾ? ಏನ್ ದುಃಖ ಆಯ್ತು ನಿಮ್ಗೆ? ಹ್ಯಾಪಿಯಾಗಿರಿ ಅಕ್ಕ, ನಿಮ್ಗೆ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ, ನಿಮ್ಗೆ ಎನ್ಕರೇಜ್ ಮಾಡ್ತಾರೆ ನೋಡಿ, ಎಷ್ಟೊಂದು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಹಾ, ಹ್ಯಾಪಿಯಾಗಿರಿ ನೀವು.
ಅಯ್ಯ ನಿನ್ನ ಹೊಟ್ಟೆಗಳು ಹೋಗ. ಲೇ ಯಾವಳೆ ಅವಳು ಸುನಂದಿ, ಲೇ ಬೇಕೇನೆ ಏಟುಗಳು ಬತ್ತನಿರೆ. ನಾನೇನು ಮಾತಾಡಲ್ಲ, ನಿಮ್ಮ ಯಜಮಾನ್ ಬತ್ತನ್ರು ಬತ್ತನಿರೇ ಬತ್ತಾನ ಅವನು ಹೇಳ್ತಾನೆ, ನಾನೇನು ಮಾತಾಡಲ್ಲ, ಅವನು ಹೇಳ್ತಾನೆ.
ಅಮ್ಮ, ಬೊಂಬೆ ಆಡ್ಸೋನು ಮೇಲೆ ಕುಂತವನೆ, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಬೊಂಬೆ ಆಡ್ಸೋನು ಮೇಲೆ ಕುಂತವನೆ, ನಮಗೆ ನಿಮಗೆ ಯಾಕೆ ಟೆನ್ಷನ್ನು? ಎಲ್ಲಾರ ದೇವ್ರ ಕೈಲಿ ನಾವೇನ್ ಮಾಡೋಣ, ಎಲ್ಲಾರ ಮುಖ ಮುಚ್ಕೊಂಡು ಡ್ರಾಮಾ ಆಡೋಣ. ಬೊಂಬೆ ಆಡ್ಸೋನು ಮೇಲೆ ಕುಂತವನೆ, ನನಗೆ ನಿನಗೆ ಯಾಕೆ ಟೆನ್ಷನ್ನು? ಸುನಂದು ಅಕ್ಕ, ದ್ಯಾವಂದು ಅಣ್ಣಕ್ಕೂ ಬರ್ತೈತೆ ಬರ್ತಾ ಇದೆ. ನಾನು ಎಸ್ಕೇಪ್ ಇಲ್ಲಿಂದ. ಏ ಬಂದ್ರೆ ಬರ್ತಾನೆ, ನೀನ್ ವಿಡಿಯೋ ಮಾಡ, ಬಂದ್ರೆ ಹೋಗ್ತಾನೆ. ಓ, ಅದಕ್ಕೆಲ್ಲ ದಿಲ್ ಬೀಳ್ಬೇಕಾ? ಯಪ್ಪ, ದ್ಯಾವಂದು ಅಣ್ಣ ಕೈಲಿ ಏಟ್ ತಿಂದ್ರೆ ಅಷ್ಟೇ, ನಮ್ದಕ್ಕೂ ಪ್ರಾಣ ಹಾರ್ಕೊಂಡೋಗುತ್ತೆ. ನಮ್ದಕ್ಕೂ ಹೋಗ್ತೀನಿ ನಾನು ಇಲ್ಲಿಂದ. ಬಾಮ, ನಾನು ನೀನು ಒಂದ್ ವಿಡಿಯೋ ಮಾಡೋಣ. ಏ ಯಾವಾಗ ನೋಡು ಸಿಡಿ ಸಿಡಿ ಅಂತ ಇರ್ತೀಯ, ಬಾ.
ಮಾಡೋಣ ಮಾಡೋಣ ವಿಡಿಯೋ ಬರ್ತಾವ ನಿನ್ ಗಂಡು, ಆಮೇಲೆ ವಿಡಿಯೋ ಮಾಡಿಸ್ತಾನಿರು.
ಏ ಹೋಗಮ್ಮ, ಬಂದ್ರೆ ಬರ್ತಾನೆ.
ಏನತ್ತೆ ಫೋನ್ ಮಾಡಿ ಅರ್ಜೆಂಟಾಗಿ ಬಾ ಅಂತಂದೆ?
ದ್ಯಾವಪ್ಪ ಏನು ಹೇಳಿ ನಾನು ನಿಂಕ, ಇವಳು ಕಾಟ ಜಾಸ್ತಿ ಆಗೋಗೈತಪ್ಪ, ಇವಳು ಕಾವಲಿದ್ದೀನಿ ನಾನು, ಏನಪ್ಪ ಮಾಡೋದು? ಇವಳು ಮಾತು ಮುಂಚೆ ಮೊಬೈಲ್ ಎತ್ಕೊಂಡು ನಡ್ಬೀದಾಗ ಬರ್ತಾಳೆ, ಆ ದ್ವಾರೆಗೆ ಹೋಗೋ ಬರೋ ಗಂಡಸರೆಲ್ಲ ಇವಳು ಮಾತಾಡ್ಸ್ಕೊಂಡೇ ಹೋಗ್ತಾರೆ. ಇವಳ ಹತ್ರ ಹೇಗೆ ಹೇಗೆ ನಂಗೆ ಸಾಕಾಗ್ಬಿಟ್ಟದಪ್ಪ, ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ನೀನೇ ಏನೇನು ಮಾಡ್ಬೇಕಷ್ಟೇ ಇವಳನ್ನ.
ಯಾವುದೋ ಒಂದು ಮೊಬೈಲ್ ಸಿಕ್ಬಿಟ್ಟಿದೆ ಇವಳ್ಕ. ಹಾಂ, ಏನು ಮಾಡ್ಬೇಕನ್ನೋದು ನಂಗೂ ದಿಕ್ಕು ತೋರಿಸ್ತಾ ಇಲ್ಲ. ಏಯ್ ಯಾವಳು ಹೇಳು ಸುನಂದೆ, ಕೊಡೈತ ಮೊಬೈಲು?
ನೋಡ, ನಿನ್ನನ್ನಾದ್ರೂ ಬಿಡ್ತೀನಿ, ಇನ್ಸ್ಟಾಗ್ರಾಮಾಗ ರೀಲ್ಸ್ ಮಾಡೋದು ಮಾತ್ರ ಬಿಡಲ್ಲ ನಾನು. ಇದಕ್ಕೋಗ್ಬಿಡ್ತೀನಿ, ಕೋಮ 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 ಕೊಂಡೋಗ್ಬಿಡ್ತೀನಿ ರೀಲ್ಸ್ ಮಾಡೋದೇನಾದ್ರೂ ಬಿಟ್ರೆ. ಆ ರೇಷ್ಮಕ್ಕನ ಹೇಳಿಲ್ಲ, ಗಂಡನ ಬಿಡ್ತೀನಿ, ರೀಲ್ಸ್ ಮಾತ್ರ ಬಿಡಲ್ಲ ಮಾಡೋದು ಅಂತ. ನಾನು ಅಷ್ಟೇ, ನಿನ್ನನ್ನ ಬಿಡ್ತೀನಿ, ರೀಲ್ಸ್ ಮಾಡೋದು ಮಾತ್ರ ಬಿಡಲ್ಲ. ಇವತ್ತು ಟಿವಿ ಚಾನೆಲ್ಗಳವರೆಲ್ಲ ಅವ್ರ ಮನೆಯಿಂದ ಕ್ಯೂ ಕ್ಯೂ ನಿಂತವ್ರೆ ರೇಷ್ಮಕ್ಕನವ್ರ ಮನೆ ಮುಂದೆ. ನೋಡ್ದೆ ನೀನು?
ಬಡ್ಡಿ, ಒಳ್ಳೆ ಮಾತಾಗ ಹೇಳ್ತಾ ಇದ್ರೆ ಯಾವ್ದೋ ಪುರಾಣ ಓದುತ್ತಾಳೆ ಪುರಾಣ. ರೇಷ್ಮಾ ಅಂತೆ ರೇಷ್ಮಾ. ಬತ್ತಿ ನೀರಲ್ಲೇ ಬಡ್ಡಿ, ಬತ್ತಿ ನೀರು ನಿಂದು ಜಾಸ್ತಿ ಆಗೋಗೈತಿರೇ. ಕೊಡೈತ ಮೊಬೈಲು ಮಾನವಾಗಿಯ? ಕೊಡ್ಬೇಕಿತ್ತ ಮೊಬೈಲು?
ಕೊಡಲ್ಲ ನನ್ನ ಮೊಬೈಲು, ನಂಗೆ ಬೇಕು ಮೊಬೈಲು.
ಕೊಟ್ಟೋ ಸರಿ, ಇಲ್ಲ ಅಂತಂದ್ರೆ ಇವತ್ತು ನೀನು ಪೀಸ್ಗಳು ಹಾಕ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ನಾನು ಹೇಳಿಲ್ಲ ನಮ್ಮ ಯಜಮಾನ್ರು ಯಾವಾಗಲೂ ನನ್ನನ್ನು ಹೊಡಿತಾರೆ ಅಂತ. ನೋಡಿ ಇವತ್ತು ಚಾಕು ತಗೊಂಬಂದು ನನಗೆ ತಿವಿಸ್ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ನೀವೇ ಏನಾದರೂ ಸಹಾಯ ಮಾಡಿ ನನಗೆ. ನೋಡಿ ಸಾಯಿಸೋಕೆ ಬಂದಿದ್ದಾರೆ ನೋಡಿ, ಕತ್ತಿನ ತಗೊಂಬಂದು ನನ್ನ ಮುಖದ ಮೇಲೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಕಾಪಾಡಿ ಫ್ರೆಂಡ್ಸ್ ನನ್ನನ್ನು. ಯಾರಾದ್ರೂ ಕಂಪ್ಲೇಂಟ್ ಕೊಡಿ. ನೋಡಿ ಯಾವಾಗಲೂ ಹಿಂಗೆ ಹೊಡಿತಾ ಇರ್ತಾನೆ. ನಾನು ನನ್ನ ಪಾಡಿಗೆ ನಾನು ವಿಡಿಯೋ ಮಾಡ್ತಾ ಇದ್ರೆ ದಿನ ಕುಡಿಯೋದು, ನನ್ನನ್ನು ಹೊಡಿಯೋದು. ಮನೆಯೊಳಗೆ ನಾನು ಹಾಕೊಳ್ಳೋ ಬಟ್ಟೆಗೆಲ್ಲ ಬೆಂಕಿ ಇಟ್ಟಿದ್ದಾನೆ ಫ್ರೆಂಡ್ಸ್. ನೀವೇ ಕಾಪಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕತ್ತಿ ತಲೆ ಮೇಲೆ ಇಟ್ಟಿದ್ದಾನೆ ನೋಡಿ ಫ್ರೆಂಡ್ಸ್, ಕಾಪಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸುಳ್ಳು ಹೇಳ್ಬಿಟ್ಟು ನನ್ನನ್ನು ಮದುವೆ ಮಾಡ್ಕೊಂಬಂದು ದಿನ ಹೊಡಿತಾನೆ ಫ್ರೆಂಡ್ಸ್. ಯಾರು ಇಲ್ಲ ಫ್ರೆಂಡ್ಸ್ ನನಗೆ, ಅಮ್ಮ ಅಪ್ಪ ಯಾರು ಇಲ್ಲ, ನಾನೊಬ್ಳು ಅನಾಥಲು ಫ್ರೆಂಡ್ಸ್. ಮೋಸ ಮಾಡಿ ನನ್ನನ್ನು ಮದುವೆ ಮಾಡ್ಕೊಂಬಂದ ಫ್ರೆಂಡ್ಸ್. ನೀವು ಯಾರಾದ್ರೂ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಫ್ರೆಂಡ್ಸ್, ನನ್ನನ್ನು ಕಾಪಾಡಿ ಫ್ರೆಂಡ್ಸ್.
ಲೇ, ಏನೇ ಇದು ನಿಂದು ಪೆಂತು ಪೆಂತು ಅಂತ? ಯಾರೇ ಅದು ಪೆಂತು? ಹಾಂ, ಯಾವನೇ ಅವನು ಪೆಂತು? ಯಾವುದೇ ಇದು ಹೆಸರು ಪೆಂತು? ಅಯ್ಯೋ, ಇವಳು ಒಟ್ಟೂರ್ದೋಗ ಇನ್ನೂ ಎಷ್ಟು ಜನ ಮನೆ ಹಾಳು ಮಾಡ್ಬೇಕಂತಿದ್ಯೇ? ಹಾಂ, ಅದು ಯಾವಾಗನೂ ಹಾಳು ಮಾಡಿದೆ, ಇತ್ತು ಗೋಪಾಲ್ನೂ ಹಾಳು ಮಾಡಿದೆ, ಇವನು ಯಾವನೇ ಪೆಂತು? ಅವನ್ ಕೇಕೆ ನಮ್ಮನೆ ಸುದ್ದಿ ಎಲ್ಲ ಹೇಳ್ತಾ ಇದೀಯಾ? ನೀನು ನ್ಯಾಯವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಲೇ, ಈ ಮೂರು ಬಿಟ್ಟೊಳೆ, ಥೂ ನೀನು ಹೊಟ್ಟೆ ಉರ್ದೋಗ.
ಅವ್ರು ನಮ್ಮ ಅಜ್ಜಿ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೆ ಬೈತಾ ಇದಾರೆ ಫ್ರೆಂಡ್ಸ್.
ನಿಮ್ಮ ಯಜಮಾನ್ ಕಲ್ಲೇ ಬೈತಾ ಇರೋದು ನಾನು, ನಿಂಕ ಬೈತಾ ಇರೋದು?
ಅತ್ತ ಆ ಫೋನ್ ಕಿತ್ಕೊ ನೀನು, ಫೋನ್ ಕಿತ್ಕೋ. ಇಲ್ಲ ಅಂತಂದ್ರೆ ಇವಳು ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಡ್ತಾಳೆ. ಕಿತ್ಕೋ ಫೋನು. ಆ ಫೋನ್ ಎತ್ಕೊಂಡಾಗೆ ಫಸ್ಟು ಆ ನೀರೊಲೆಕ್ಕಾಕು, ನೀರೊಲಕ್ಕಾಕಿ ಸುಟ್ಟಾಕು. ಆಮೇಲೆ ಇವಳು ವಿಚಾರಿಸೋಣ. ಎತ್ಕೊಂಡೋಗಿ ಫೋನ್ ಫಸ್ಟ್ ಇಲ್ಲಿಂದ.
ಬಿಡ್ಬೇಡ, ಜಾಡ್ಸಪ್ಪ ದವಪ್ಪ, ಎರಡು ಜಾಡ್ಸಿ ಇವಳನ್ನ ಹೇಳ್ತೀನಿ.
ಇವಾಗ ನನ್ನ ಯಾಕ ನೀವು ಯಾಕೆ ಬಂದಿರೋದು?
ನೀನು ಮಾಡ್ತಾ ಇರೋ ಗನಂದಾರಿ ಕೆಲ್ಸಕ್ಕ ಒಯ್ದಿರೋ ನೀನು ಮುತ್ತಿಕ್ತಾರ ಮುತ್ತು. ಹಾಂ,
ಇವಾಗ ನಾನೇನ್ ಮಾಡಿದ್ನೆ? ನನ್ನ ಪಾಡಕ್ ನಾನು ರೀಲ್ಸ್ ಮಾಡ್ಕೊಂತ ಇದ್ದೀನಲ್ಲ, ಇವಾಗ ನಿನ್ ಸುದ್ದಿಗೆ ನಾನು ಬನ್ನ ನಾನು?
ಯಾವುದೇ ಅದು ರೀಲ್ಸು, ಯಾವುದಾದ್ರು ರೀಲ್ಸು? ತೊಳೆದಾಗ ಎಲ್ಲಿನ ಕಳೆ ಅಲ್ಲೇ ಮುರುಗ್ತದೆ, ಗಿಡಗಳೆಲ್ಲ ಹಾಳಾಗೋದ್ವು. ಹೋಗಿ ತೊಳೆದಾಗ ಏನೇನು ಕೆಲಸ ಮಾಡೋದು ಬಿಟ್ಬಿಟ್ಟು ಫೋನ್ ಇಟ್ಕೊಂಡು ಕೂತಿದ್ಯಾ ಫೋನು? ಹಾಂ,
ನಾನ್ ಬರಲ್ಲ ತೋಡ್ಕ, ನನ್ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಬಿಸ್ಲಾಗ. ನೀನ್ ಬೇಕಾದ್ರೆ ಮಾಡ್ಕೋ, ಬೇಡ ಅಂದ್ರೆ ಬಿತ್ತಿರ್ಲಿ ಬಿಡು.
ಅಲ್ಲೇ ಬೊಟ್ಟಿ, ನನ್ಗೆ ಎದುರು ಜವಾಬ್ ಬೀಳ್ತೀಯಾ? ಹಾಂ,
ನಿನ್ಗೂ ಹೇಳೋದೆ ನಿಮ್ಮ ಅಪ್ಪನ್ ಕೇಳೋದೆ, ಹೋಗು. ನಿನ್ನ ಬಿಡ್ತೀನಿ, ಇನ್ಸ್ಟಾಗ್ರಾಮಾಗ ರೀಲ್ಸ್ ಮಾಡೋದು ಬಿಡಲ್ಲ.
ಓಹೋ, ಇದು ಸಮಾಚಾರ.
ಹ್ಞೂ ಇದೆ ಸಮಾಚಾರ. ಏನೋ ದೊಡ್ಡದಾಗಿ ಬಂದ್ಬಿಡ್ತಾನೆ ಹೇಳಕ್ಕ ನಂಗ ಮಾತಕ್ ಮುಂಚೆ. ಅಯ್ಯಯ್ಯಮ್ಮ, ನನ್ನನ್ನು ಒಯ್ದಾಕ್ಬಿಟ್ನಮ್ಮ ಇವನು. ಅಯ್ಯಯ್ಯಮ್ಮ, ಅಯ್ಯಯ್ಯಪ್ಪ, ಯಾರನ್ನ ಬರ್ರಪ್ಪ ನನ್ನನ್ನು ಕಾಪಾಡಕ್ಕ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.